ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಕಾಶಿ ಜ್ಞಾನಸಿಂಹಾಸನದ ಸನಾತನ ಗುರು ಪರಂಪರೆಯನ್ನು ಸದಾ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ವ್ಯಾಸ ಮಹರ್ಷಿ ಅಂದ್ರೆ ಕೃಷ್ಣ ದ್ವೈಪಾಯನದನಲ್ಲ, ಅವ ಘಂಟಾಕರ್ಣರಿಗೆ ಪ್ರಾರ್ಥನೆ ಮಾಡ್ತಾನೆ, ಯಾವ ಲೋಕಲೋಕಾಂತರ ಫಲ ಬೇಕಾಗಿಲ್ಲ, ಈ ಜಗತ್ತನ್ನೇ ನಿರ್ಮಾಣ ಮಾಡ್ತಕ್ಕಂಥವ, ಜಗತ್ತಿನ ಜೀವಿಗಳಿಗೆ ಕರ್ಮಾನುಸಾರವಾಗಿ ಫಲ ಕೊಡ್ತಕ್ಕಂಥ ಏನು ದೇವರದನಲ್ಲ, ಆ ದೇವರ ಬಗ್ಗೆ ನನಗೆ ತಿಳಿಸಿಕೊಡಬೇಕು ಅನ್ನುವಂಥ ಮಾತು ಹೇಳ್ತಾನೆ. ದೇವರ ಬಗ್ಗೆ ತಿಳಿಸ್ಬೇಕಾದ್ರೆ ದೇವರ ಲಕ್ಷಣ ಹೇಳಬೇಕಾಗ್ತದೆ. ಅದಕ್ಕೆ ಹೇಳಿದ್ವಿ ಲಕ್ಷಣ ಪ್ರಮಾಣಾಭ್ಯಾಂ ವಸ್ತು ಸಿದ್ಧಿ. ಒಂದೇನಾದರೂ ವಸ್ತುವನ್ನು ಸಿದ್ಧಿ ಮಾಡಬೇಕಾದ್ರೆ ಲಕ್ಷಣ ಹೇಳಬೇಕು, ಅದಕ್ಕೊಂದು ಪ್ರಮಾಣ ನಾವು ಕೊಡ್ಬೇಕು. ಪ್ರತ್ಯಕ್ಷ ಇರಲಿ, ಅನುಮಾನ ಇರಲಿ, ಶಬ್ದ ಇರಲಿ, ಪ್ರಮಾಣ ತಿಳಿಸ್ಬೇಕಾಗ್ತದೆ. ಹಾಗೆ ಲಕ್ಷಣಗಳಲ್ಲಿ ಎರಡು ಪ್ರಕಾರ, ಒಂದು ತಟಸ್ಥ ಲಕ್ಷಣ, ಇನ್ನೊಂದು ಸ್ವರೂಪ ಲಕ್ಷಣ ಅಂತ ತಿಳ್ಕೊಂಡು. ಪರಮಾತ್ಮನನ್ನ ಸ್ವರೂಪ ಲಕ್ಷಣ ತಿಳಿಸ್ತಕ್ಕಂಥ ಲಕ್ಷಣ ಬೇರೆ, ಅವನನ್ನ ತಟಸ್ಥ ಲಕ್ಷಣ ತಿಳಿಸ್ತಕ್ಕಂಥ ಲಕ್ಷಣಗಳು ಬೇರೆ. ಸ್ವರೂಪ ಲಕ್ಷಣ ಏನಪ್ಪಾ ಅಂದ್ರೆ ಸತ್ತು ಚಿತ್ತು ಆನಂದ ರೂಪ, ಇದು ಪರಮಾತ್ಮನ ಸ್ವರೂಪ ಲಕ್ಷಣ. ಪರಮಾತ್ಮ ಹೇಗಿದ್ದಾನೆ? ಅವ ಸದ್ರೂಪನಾಗಿದ್ದಾನೆ. ಸದ್ರೂಪ ಅಂದ್ರೆ ಯಾವಾಗಲೂ ಇರ್ತಾನಂತವ. ಹಿಂದೂ ಇದ್ದ, ಈಗೂ ಅದನ್ನ, ಮುಂದೆ ಇರ್ತಾನೆ. ಅವನ ಅಸ್ತಿತ್ವದ ಅಭಾವ ಎಂದೂ ಆಗೋದಿಲ್ಲ, ಯಾವಾಗಲೂ ಇರ್ತಾನೆ. ಅದಕ್ಕೆ ಸದ್ರೂಪ ಅಂತ ಕರೀತಾರೆ. ಚಿದ್ರೂಪ ಅಂದ್ರೆ ಅವನು ಪ್ರಕಾಶ ರೂಪನಾಗಿರ್ತಾನೆ. ನಮಗ ಸೂರ್ಯನಿಂದ ಪ್ರಕಾಶ ಸಿಗ್ತದ, ಚಂದ್ರನಿಂದ ಪ್ರಕಾಶ ಸಿಗ್ತದ, ವಿದ್ಯುತ್ ದೀಪಗಳಿಂದ ಪ್ರಕಾಶ ಸಿಗ್ತತಿ. ಪರಂತು ಎಲ್ಲದಕ್ಕೂ ಪ್ರಕಾಶ ಕೊಡ್ತಕ್ಕಂಥವನು ಪರಮಾತ್ಮ ಅಂತ. ಅದಕ್ಕೆ ಯದ್ಭಾಸ ಭಾಸತೆ ವಿಶ್ವಂ ಯತ್ ಸುಖೇನಾನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಯಾರ ಬೆಳಕಿನಿಂದ ಎಲ್ಲ ಬೆಳಕುಗಳು ಬೆಳಗ್ತಾ ಇದ್ದಾವೆ.
ಸೂರ್ಯನಿಗೆ ಬೆಳಕು ಕೊಟ್ಟವನು ಅವನೇ, ಚಂದ್ರನಿಗೆ ಬೆಳಕು ಕೊಟ್ಟವನು ಅವನೇ, ನಕ್ಷತ್ರಕ್ಕೂ ಬೆಳಕು ಕೊಟ್ಟವನು. ಬೆಳಕು ಅನ್ನುವಂಥದ್ದು ಏನು ಕಾಣ್ತಲ್ಲ, ಎಲ್ಲ ಬೆಳಕಿಗೆ ಮೂಲ ಬೆಳಕಂದ್ರೆ ಪರಮಾತ್ಮನ ಚಿದ್ರೂಪ ಅಂತ ಕರೀತಾರೆ. ಒಂದು ಉದಾಹರಣೆ ಕೊಟ್ಟರೆ ನಿಮಗೆ ಗುರ್ತಾಗ್ತದೆ. ನೀವೊಂದು ಸಿನಿಮಾ ನೋಡಕ್ಕೆ ಹೋಗಿರ್ತೀರಿ. ಸಿನಿಮಾ ಥಿಯೇಟರ್ದೊಳಗೆ ಮೊದಲು ಎಲ್ಲ ಕಡೆ ಲೈಟ್ ಹಚ್ಚಿರ್ತಾರೆ, ಎಲ್ಲ ಲೈಟ್ಗಳನ್ನು ಬಂದ್ ಮಾಡ್ತಾರೆ, ಕತ್ತಲೆ ಮಾಡ್ತಾರೆ. ಆಮೇಲೆ ಪ್ರೊಜೆಕ್ಟರ್ ಮುಖಾಂತರವಾಗಿ ಪಡದ ಮೇಲೆ ಒಂದು ಪ್ರಕಾಶ ಬರುತ್ತೆ, ಅಲ್ಲಿ ಚಿತ್ರ ನಿಮ್ಗೆ ಕಾಣ್ಲಕ್ಕೆ ಚಾಲು ಆಕ್ಕ. ಒಂದು ಊರು ಕಾಣ್ತದೆ, ರಾತ್ರಿ ಹೋಗ್ತದೆ, ಅರುಣೋದಯ ಆಗ್ತದೆ, ಸೂರ್ಯ ಉದಯ ಆಗ್ತಾನೆ. ಜನರಲ್ ಹೇಳ್ದೆ ಅಂತ ಚಿತ್ರ ನೀವು ನೋಡ್ತಿರ್ತೀರಿ. ಆ ಚಿತ್ರದಲ್ಲಿ ಸೂರ್ಯ ಉದಯ ಏನಾಗ್ತದಲ್ಲ, ಆ ಸೂರ್ಯ ಉದಯ ಆದ ಸೂರ್ಯನ ಬೆಳಕು ಊರೆಲ್ಲ ಬೆಳಗ್ತಾ ಇರ್ತದೆ. ಆ ಬೆಳಗುವಂಥ ಸೂರ್ಯನಿಗೆ ಪ್ರಕಾಶ ಕೊಟ್ಟವ್ರು ಯಾರು? ಚಿತ್ರದಲ್ಲಿ, ಸಿನಿಮಾ ಚಿತ್ರದಲ್ಲಿ ಬೆಳಗುವಂಥ ಸೂರ್ಯನಿಗೆ ಬೆಳಕು ಕೊಟ್ಟವ್ರು ಯಾರು? ಅದು ಪ್ರೊಜೆಕ್ಟರ್ ಬೆಳಕು. ಆ ಪ್ರೊಜೆಕ್ಟರ್ ಬೆಳಕು ಬಂದ್ ಮಾಡಿ ಇಲ್ಲ ಸೂರ್ಯನ ಇರಂಗಿಲ್ಲ, ಊರು ಇರಂಗಿಲ್ಲ. ಹಾಗೆ ಜಗತ್ತನ್ನುವಂಥದ್ದು ಒಂದೇನಪ್ಪ ಅಂದ್ರೆ ಸಿನಿಮಾ ಮಂದಿರ ಇದ್ದಂಗೆ. ಇಲ್ಲಿ ಸೂರ್ಯ ಉದಯ ಆಗ್ತಾನೆ, ಸೂರ್ಯಾಸ್ತಕ್ಕೆ ನಾವೆಲ್ಲ ಅಡ್ಡಾಡ್ತೇವೆ. ಇದೆಲ್ಲರ ಬೆಳಕಿಗೆ ಮೂಲ ಕಾರಣ ಅಂದ್ರೆ ಪರಮಾತ್ಮ ಚಿದ್ರೂಪ, ಚಿದ್ರೂಪ ಅಂತ ಕರೀತಾರೆ. ಸಾಮಾನ್ಯವಾಗಿ ನಾವು ಅನೇಕ ಕಡೆ ಆನಂದವನ್ನು ಪಡ್ತೀವಿ. ನೋಡಿ ಆನಂದ ಪಡ್ತೀವಿ, ಮುಟ್ಟಿ ಆನಂದ ಪಡ್ತೀವಿ, ಮೂಸು ನೋಡಿ ಆನಂದ ಪಡ್ತೀವಿ, ಗಂಧವನ್ನು ಆಗ್ರಹಣ ಮಾಡಿ ಆನಂದವನ್ನು ಪಡ್ತೀವಿ. ವಾಸ್ತವಿಕವಾಗಿ ಈ ಶಬ್ದಗಳಲ್ಲಿ, ಸ್ಪರ್ಶದಲ್ಲಿ, ರೂಪದಲ್ಲಿ, ರಸದಲ್ಲಿ ಆನಂದ ಅನ್ನುವಂಥದ್ದು ಇರೋದಿಲ್ಲ. ಆಪಾತ ರಮ್ಯಾಹ ವಿಷಯಾಹ ಪರ್ಯಂತ ಪರಿತಾಪಿನಃ ಅಂತ ಹೇಳ್ತಾರೆ. ವಿಷಯಗಳಲ್ಲಿ ಆನಂದ ಇದ್ದಿದ್ರೆ ಅದನ್ನು ಹೆಚ್ಚು ಹೆಚ್ಚು ಅನುಭವ ಮಾಡಿದಂಗೆ ಆನಂದ ಹೆಚ್ಚಾಗಬೇಕು. ಉದಾಹರಣಾರ್ಥವಾಗಿ ಎಲ್ಲೋ ಒತ್ತಟ್ಟು ದೊಡ್ಡ ಔತಣ ಕೂಟ ಏರ್ಪಾಡು ಮಾಡಿರ್ತಾರೆ. ಬಂದವರನ್ನ ತೃಪ್ತಿಪಡಿಸಲಿಕ್ಕೆ ಬೇಕಾದಷ್ಟು ಪಂಚಪಕ್ವಾನ್ನ ಮಾಡಿರ್ತಾರೆ. ಅವೆಲ್ಲ ಸಾಲು ಕೆಟ್ಟದ್ದು ಮರುಕಾಲು ನೋಡ್ಕೊಂಡು ನಿಮಗೆ ಹೆಂಗೆ ಆಗ್ತದೆ, ಯಾವಾಗ ಸಿಕ್ಕತ್ತೆ ಯಾವಾಗ ತಿನ್ನು ಅನಿಸ್ತಿರ್ತದೆ. ನಿಮ್ಮ ತಾಟ್ನೆ ಬಂದ ಕೂಡಲೇ ತಿನ್ನಕ್ಕೆ ಚಾಲೂ ಮಾಡ್ತಾರೆ.
ಒಂದು ಗುಲಾಬ್ ಜಾಮೂನ್ ತಿಂದ್ರಿ ಸಾಕಾಗಲ್ಲ, ಎರಡು ತೊಗೊಂಡ್ರಿ, ಮೂರು ತಿಂದ್ರಿ, ಹಂಗೆ ತಿನ್ಕೊಂತ ತಿನ್ಕೊಂತ ಅವ್ರು ಹಿಡ್ಕೊಂತ ಹೋಗಿ ನೀವು ತಿನ್ಕೊಂತಿರಕ್ಕೆ ಸಾಧ್ಯದನ? ಮೊದಲನೇ ಗುಲಾಬ್ ಜಾಮೂನ್ ತಿಂದಾಗೇನು ನಿಮಗೆ ಖುಷಿಯಾಗಿರ್ತದೆ, ಎರಡನೇ ತಿಂದಾಗ ಇನ್ನೂ ಸ್ವಲ್ಪ ಹೆಚ್ಚು ಖುಷಿ ಆಗ್ಬೋದು, ಮೂರನೇ ತಿಂದಾಗ ಇನ್ನಷ್ಟು ಆಗ್ಬೋದು. ಒಂದೇಳೆ ಅವ್ನು ಇಂಟಾಗಿದ್ದರೆ ಹಂಗ ಅವ ಹಾಕ್ಕೊಂತ ಹೋದ ನೀವು ತಿನ್ಕೊಂಡ್ರೆ ಖುಷಿ ಹೆಚ್ಚಾಕದ ಏನು ಕಡಿಮೆ ಆಕದ? ಏ ಸಾಕು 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 ಅಂತಾರೆ. ಒಂದು ವೇಳೆ ಅದರಿಂದಲೇ ಆನಂದ ಸಿಗ್ತಾ ಇದ್ರೆ ಇನ್ನಷ್ಟು ತಿನ್ಕೊಂತ ಕುಂಡ್ರಬೋದಾಗಿತ್ತಲ್ಲ ಯಾವಾಗಲೂ. ಆದ್ರೆ ಉಸ್ತ ವಿಚಾರ ಮಾಡಿ ನೋಡಿದ್ರೆ ಆ ಗುಲಾಬ್ ಜಾಮೂನೊಳಗೆ ಆನಂದ ಇಲ್ಲ. ಅದು ಬೇಕು ಅನ್ನುವಂಥ ಬಯಕೆ ನಮ್ಮ ಮನಸ್ಸಿನಾಗಿತ್ತು, ಹಸುವಾಗಿದ್ದು ಬೇಕು ಅನ್ನಿಸ್ತಾ ಇತ್ತು. ಆ ಬೇಕಂದ ಮನಸ್ಸು ವ್ಯಗ್ರ ಆಗಿರ್ತದ, ಚಂಚಲ ಆಗಿರ್ತದ. ಬೇಕಾದ ವಸ್ತು ಸಿಕ್ಕೂಡ್ಲೆ ಮನಸ್ಸು ಶಾಂತವಾಕ್ಕದ. ಮನಸ್ಸು ಶಾಂತ ಆದಾಗ ನಾವು ಸುಖಿಯಾಗೋದು. ಅದಕ್ಕೆ ಅಶಾಂತಸ್ಯ ಕುತಃ ಸುಖಂ. ಮನಸ್ಸು ಅಶಾಂತವಾದ ವ್ಯಕ್ತಿಗೆ ಸುಖ ಸಿಗೋದಿಲ್ಲ. ಅಂದಮೇಲೆ ಮನಸ್ಸಿನಿಗೆ ಶಾಂತಿಗೆ ವಿಷಯಗಳು ಒಂದು ಕ್ಷಣ ಕಾರಣ ಆಕ್ಕವಂತ ತಿಳ್ಕೊಂಡು ನಮಗೆ ಸುಖ ಸಿಗುತ್ತೆ. ಆದ್ರೆ ಆ ಸುಖ ನಿರಂತರವಾಗಿಲ್ಲ. ಯಾಕಂದ್ರೆ ಅದು ಮನಸ್ಸು ಶಾಂತವಾದಾಗ ಆತ್ಮನ ಪ್ರತಿಬಿಂಬ, ಸುಖರೂಪನ ಆತ್ಮ ಪ್ರತಿಬಿಂಬ ಮನಸ್ಸಲ್ಲಿ ಬಿದ್ದ ನಮ್ಗೆ ಸುಖ ಅಂತ ಇರ್ತದೆ. ಅದಕ್ಕೆ ನಿಜವಾಗಿ ಸುಖ ಅಂದ್ರೆ ಪರಮಾತ್ಮ ನಮ್ಮ ಆತ್ಮವೇ ಸುಖರೂಪ ಅಂತ ತಿಳ್ಕೊಂಡು ಅದಕ್ಕೆ ಸತ್ತು ಚಿತ್ತು ಆನಂದ, ಸಚ್ಚಿದಾನಂದ ರೂಪತ್ವ ಅಂದರೆ ಇದು ಪರಮಾತ್ಮನ ನಮ್ಮ ಆತ್ಮದ ಇದು ಸ್ವರೂಪ ಲಕ್ಷಣ ಅಂತ ಕರೆಸಿಕೊಳ್ತದೆ. ಪರಂತು ಸ್ವರೂಪ ಲಕ್ಷಣವನ್ನು ತಿಳ್ಕೊಳ್ಲಿಕ್ಕೆ ಎಲ್ಲರಿಗೆ ಆಗೋದಿಲ್ಲ ಪ್ರಾರಂಭದೊಳಗೆ. ಅದಕ್ಕೆ ಶಾಸ್ತ್ರದಲ್ಲಿ ತಟಸ್ಥ ಲಕ್ಷಣ ಮೂಲಕವಾಗಿ ತಿಳಿಸ್ತಾರೆ. ಈಗ ಪರಮಾತ್ಮನ ಸ್ವರೂಪವನ್ನು ತಿಳಿಸಂತ ತಿಳ್ಕೊಂಡು ದ್ವೈಪಾಯನ, ಕೃಷ್ಣ ದ್ವೈಪಾಯನ ಕೇಳಿಕೊಂಡಾಗ ಘಂಟಾಕರ್ಣ ಶಿವಾಚಾರ್ಯರು ತಟಸ್ಥ ಲಕ್ಷಣದ ಮೂಲಕ ಪರಮಾತ್ಮನ ಸ್ವರೂಪ ಹೇಳ್ತಾರೆ. ಏನ್ ಹೇಳಿದ್ರಪ್ಪ? ಲಂಬನಂ ಶಿವಸ್ಯ ಲಕ್ಷಣಂ ಅಂತಾರೆ. ಲಂಬನಂ ಅನ್ನೋದು ಪರಮಾತ್ಮನ ಲಕ್ಷಣ. ಸ್ವಾಮೀಜಿಯವರು ನಿಮಗೆಲ್ಲ ಅಲ್ಲಿ ವ್ಯುತ್ಪತ್ತಿ ಮಾಡಿ ಹೇಳಿದ್ದಾರೆ ಲಂಬನ ಅಂದ್ರೆ ಏನು ಅನ್ನೋದ್ರ ಬಗ್ಗೆ. ಲಂಬತೆ ತತ್ವರೂಪೇಣ ಷಟ್ತ್ರಿಂಶತ್ ಷಟ್ತ್ರಿಂಶತ್ ಸಂಖ್ಯೆಯಾ ಚ ತತ್ ಅತೋ ಹಿ ತತ್ಪರಬ್ರಹ್ಮ ಲಂಬನಂ ಪ್ರಚಕ್ಷತೆ. ದೈರ್ಘ್ಯಂ ಲಂಬ ಇತಿ ಪ್ರೋಕ್ತಂ ದೀರ್ಘೋ ದೇವಃ ಸದಾಶಿವಃ ತಸ್ಮಾದಪಿ ಮಹಾದೀರ್ಘಃ ಕೋಪಿ ನಾಸ್ತಿ ಜಗತ್ರಯೇ. ಲಂಬ ಲಂಬನ ಅಂದ್ರೆ ದೀರ್ಘ ಅಂತ ಅರ್ಥ. ದೀರ್ಘ ಅಂದ್ರೆ ಉದ್ದ ಅಂತ ಅರ್ಥ. ಬಹಳ ದೀರ್ಘ ಅಂತ ಕರಿತೇವೆ, ಅವ್ರ ಬ ಅವ್ರ ಪ್ರವಚನ ಬಹಳ ದೀರ್ಘ ಆಯ್ತು ಅಂತ ಇರ್ತೇವಲ್ಲ, ಬಹಳ ಉದ್ದ ಆಯ್ತು ಅಂತ ತಿಳ್ಕೊಂಡು. ಹಾಗ ಪರಮಾತ್ಮನ ತಟಸ್ಥ ಲಕ್ಷಣದಲ್ಲಿ ಒಂದು ಲಕ್ಷಣಪ್ಪ ಅಂದ್ರೆ, ಪರಮಾತ್ಮ ಲಕ್ಷಣಪ್ಪ ಅಂದ್ರೆ ಯಾವುದು ಎಲ್ಲರಿಗಿಂತಲೂ ಎತ್ತರವಾಗಿದೆ ಅದು ಪರಮಾತ್ಮ ಅಂತ ಹೇಳಿದ್ರು ಅವ್ರು. ನಿಮಗೆಲ್ಲ ಎತ್ತರ ಗುರ್ತದ. ನಿಮ್ಮ ಮನ್ಯಾಗ ಒಬ್ಬ ಆರು ಫೂಟಿನ ಮಗ ಇದೆ, ನನ್ನ ಮಗ ಭಾಳ ಎತ್ತರ ಬೆಳೆದಾನ, ಭಾಳ ಎತ್ತರ ಬೆಳೆದಾನ ಖುಷಿ ಪಡ್ತಿರ್ತೀರಿ. ಅಂದ್ರೆ ಎತ್ತರ ಬೆಳೆಯೋದಂದ್ರೇನು? ಪರಮಾತ್ಮನ ಸಮೀಪಕ್ಕೆ ಹೋದಂಗದು. ದೈಹಿಕವಾಗಿ ಎತ್ತರವಾಗಿ ಬೆಳೆಯೋದು ಅಷ್ಟೇ ಅಲ್ಲ, ಮಾನಸಿಕವಾಗಿ ಭಾವನಾತ್ಮಕವಾಗಿ ನಾವು ಬಹಳ ಎತ್ತರಕ್ಕೆ ಬೆಳಿಬೇಕು. ಅದಕ್ಕೆ ಯಾರು ಜಗತ್ತಿನಲ್ಲಿ ಪೂಜ್ಯತೆಯನ್ನು ಪಡ್ಕೊಂತಾರಂದ್ರೆ ಯಾರು ಭಾವನಾತ್ಮಕವಾಗಿ ಮಾನಸಿಕವಾಗಿ ಬಹಳ ಎತ್ತರಕ್ಕೆ ಬೆಳೆದಿರ್ತಾರೆ ಅವರು ಜಗತ್ತಿನಲ್ಲಿ ಪೂಜ್ಯತೆಯನ್ನು ಪಡ್ಕೊಂತಾರೆ. ಎತ್ತರ ಬೆಳೆದವನಿಗೆ ಎಲ್ಲರೂ ಕಾಣ್ತಾರೆ. ಗಿಡ್ಡ ಮನುಷ್ಯನಿಗೆ ಎಲ್ಲರೂ ಕಾಣಂಗಿಲ್ಲ, ಕೆಲವು ಜನರು ಕಾಣ್ತಾರೆ, ಎಲ್ಲರೂ ಕಾಣಂಗಿಲ್ಲ. ಅದಕ್ಕೆ ಎಲ್ಲರನ್ನೂ ನೋಡುವಂಥವು ಯಾರು ಅಂದ್ರೆ ಯಾರು ಎಲ್ಲಕ್ಕಿಂತಲೂ ಎತ್ತರ ಇರ್ತಾರೆ ಅವರು ಎಲ್ಲರನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾರು ಎಲ್ಲರನ್ನ ನೋಡ್ತಾರೆ ಅವರೇ ಎಲ್ಲರನ್ನು ಪ್ರೀತಿಸ್ತಕ್ಕಂಥ ದೊಡ್ಡ ಸ್ವಭಾವವನ್ನು ಪಡ್ಕೊಂಡಿರ್ತಾರೆ. ಹಾಗೆ ಪರಮಾತ್ಮನಿಗೆ ಎಲ್ಲಕ್ಕಿಂತ ಎತ್ತರ ಅಂತ ಹೇಳ್ತಾರಲ್ಲ, ಇದಕ್ಕೆ ಶಾಸ್ತ್ರಕ್ಕೆ ಪ್ರಮಾಣ ಸ್ವಾಮೀಜಿಯವರು ಹೇಳಿದ್ದಾರೆ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ ಸಭೂಮಿಂ ವಿಶ್ವತೋ ವೃತ್ವ ಅತ್ಯತಿಷ್ಠ ದಶಾಂಗುಲಂ ಅಂತ ಒಂದು ಶ್ರುತಿ ಬರ್ತದೆ. ಅಂದ್ರೆ ಪರಮಾತ್ಮ ಬಹಳ ಎತ್ತರ ಅನ್ನುವಂಥ ಮಾತನ್ನು ಶ್ರುತಿನೇ ಹೇಳ್ತದೆ. ಅವ ಎಷ್ಟು ದೊಡ್ಡವ ಅಂತಂದ್ರೆ ಸಭೂಮಿಂ ವಿಶ್ವತೋ ವೃತ್ವ ಅಂದ್ರೆ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶಗಳನ್ನು ವ್ಯಾಪಿಸಿಕೊಂಡಿದ್ದು ಅವಳಿಗಿಂತಲೂ ಮೇಲಿನ್ನು ಹತ್ತು ಅಂಗುಲ ಎತ್ತರದಲ್ಲಿ ಇದ್ದಾನೆ ಪರಮಾತ್ಮ ಅಂತಕ್ಕಂಥ ಮಾತು ಹೇಳ್ತಾರೆ.
ಈ ಉದಾಹರಣಾರ್ಥ ನಾವು ದೇವರಿಗೆ ನಮಸ್ಕಾರ ಮಾಡೋ ಕಾಲಕ್ಕೆ ಇದೊಂದು ಈ ಮುದ್ರೆಯಿಂದ ನಮಸ್ಕಾರ ಮಾಡ್ತಾ ಒಂದು ಪದ್ಧತಿ ಇರ್ತದೆ. ಇದರಲ್ಲಿ ನಾಲ್ಕು ಬೆರಳದ ಒಂದು ಕಿರುಬೆರಳು, ಅನಾಮಿಕ, ಮಧ್ಯಮ, ಆನಂತರ ತರ್ಜನಿ, ಮ್ಯಾಲೆ ಅಂಗುಷ್ಟ ಇದೆ. ಕೆಳಗಿನ ಕಿರುಬೆರಳು ಅದು ಪೃಥ್ವಿ ಅಂತ ತಿಳ್ಕೋರಿ, ಮೇಗಿಂದು ಜಲ, ಮೂರನೇದು ಅಗ್ನಿ, ನಾಲ್ಕನೇದು ವಾಯು. ಇಲ್ಲೇನು ಸ್ವಲ್ಪ ಪೊಳ್ಳದಲ್ಲ ಹೆಬ್ಬಟ್ಟಿನ ಕೆಳಗೆ, ಅದು ಆಕಾಶ. ಇದು ಹೆಗ್ ಅಂಗುಷ್ಟದಲ್ಲಿ ಇದು ಲಿಂಗ ಅಂತ. ಅದಕ್ಕೆ ಅತ್ಯಧಿಷ್ಠ ದಶಾಂಗುಲಂ ಅಂದ್ರೆ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶವನ್ನು ಮೀರಿ ನಿಂತಿರ್ತಕ್ಕಂಥದ್ದು ಪರಮಾತ್ಮ. ಅದಕ್ಕೆ ಲಂಬ ಲಂಬನ. ಬಹುತೇಕ ಅವನಕ್ಕಿಂತಲೂ ದೀರ್ಘವಾದವರು ಜಗತ್ತಿನಲ್ಲಿ ಯಾರು ಇಲ್ಲ, ಮೂರು ಲೋಕದಲ್ಲಿ ಯಾರು ಇಲ್ಲ. ಈ ಸೂತ್ರದ ಅರ್ಥವನ್ನು ತಿಳ್ಕೊಂಡಿರ್ತಕ್ಕಂಥ ನಮ್ಮ ವ್ಯಾಸ ಕೃಷ್ಣದ್ವೈಪಾಯನ ಅದನ್ನೆಲ್ಲ ಅರ್ಥ ಮಾಡಿಕೊಂಡ ಮೇಲೆ ಮುಂದೆ ಅವನು ಸೂತ್ರ ರಚನೆ ಮಾಡ್ತಾನೆ. ಬ್ರಹ್ಮಸೂತ್ರ ಅಂತ ನಾವು ಹೇಳ್ತೀವಲ್ಲ, ಅವನು ರಚನೆ ಮಾಡಿದ್ದು. ಅಂದ್ರೆ ಘಂಟಾಕರ್ಣ ಶಿವಾಚಾರ್ಯ ಮಾಡತಕ್ಕಂಥ ಒಂದು ಸೂತ್ರವನ್ನು ತಿಳ್ಕೊಂಡ ಮೇಲೆ ಅವ ಅದೇ ಬ್ರಹ್ಮತತ್ವವನ್ನು ತಿಳಿಸಲಿಕ್ಕೆ ಐದುನೂರ ಐವತ್ತೈದು ಸೂತ್ರವನ್ನು ಮಾಡಿದ, ಬ್ರಹ್ಮಸೂತ್ರ ಅಂತ ಕರೀತಾರೆ. ಅದರಲ್ಲಿ ಎರಡು ತಟಸ್ಥ ಲಕ್ಷಣವನ್ನು ಹೇಳ್ತಾನೆ. ಪರಮಾತ್ಮ ಲಕ್ಷಣ ಬೇಕಾದ್ರೆ ಜನ್ಮಾದ್ಯಸ್ಯ ಯತಃ, ಇದು ವ್ಯಾಸ ಮಹರ್ಷಿ ಮಾಡ್ತಕ್ಕಂಥ ಪರಮಾತ್ಮ ಲಕ್ಷಣ. ಏನು ಹೇಳ್ತಾನೆ? ಜನ್ಮ ಆದಿ ಯಸ್ಯ ಯತ, ಯಾರಿಂದ ಈ ಜಗತ್ತಿನ ಉತ್ಪತ್ತಿ ಆಗ್ತದೋ, ಯಾರಿಂದ ಈ ಜಗತ್ತಿನ ರಕ್ಷಣೆ ಆಗ್ತಾ ಇದೆಯೋ, ಯಾರಿಂದ ಜಗತ್ತಿನ ಸಂಹಾರ ಆಗ್ತದೋ ಅದು ಬ್ರಹ್ಮ ಅಂತ, ಅದೇ ಪರಮಾತ್ಮ, ಅದೇ ದೇವ್ರಂತಕ್ಕಂಥ ಮಾತನ್ನು ಅವನು ತನ್ನ ಮಾತಿನಲ್ಲಿ ಹೇಳ್ತಾನೆ. ಎರಡನೇದು ಇನ್ನೊಂದು ಸೂತ್ರದ ಶಾಸ್ತ್ರಯೋನಿತ್ವಾತ್. ಶಿವನ ಇನ್ನೊಂದು ತಟಸ್ಥ ಲಕ್ಷಣಪ್ಪ ಅಂತಂದ್ರೆ ಪರಮಾತ್ಮ ಶಾಸ್ತ್ರಯೋನಿ ಅಂದ್ರೆ ಶಾಸ್ತ್ರವನ್ನು ಆವಿಷ್ಕಾರ ಮಾಡಿರ್ತಕ್ಕಂಥ ಮಾತ. ನಿಶ್ವಸಿತಮೇತದ್ ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವಣ ವೇದ ಅಂತಕ್ಕಂಥ ಮಂತ್ರದ ಪ್ರಕಾರವಾಗಿ ಜಗತ್ತಿಗೆ ಬೋಧ ಮಾಡಿರ್ತಕ್ಕಂಥ ವೇದ ವೇದಾಂತ ಏನದವಲ್ಲ ಅದು ಪರಮಾತ್ಮನ ಶ್ವಾಸೋಚ್ಛ್ವಾಸ ಮೂಲಕ ಹೊರಬಂದ. ಅದಕ್ಕೆ ಶಾಸ್ತ್ರಾಣಾಂ ಯೋನಿ ಶಾಸ್ತ್ರ ಯೋನಿ. ನಾಲ್ಕು ವೇದಗಳನ್ನು, ಇಪ್ಪತ್ತೆಂಟು ಶಿವಾಗಮಗಳನ್ನು ಪ್ರಕಟ ಮಾಡಿರ್ತಕ್ಕಂಥವ್ರು ಯಾರು? ಅವನೇ ಶಿವ, ಅವನಿಗೇನೆ ಪರಮಾತ್ಮ ಅಂತ ಕರಿಬೇಕಂತಕ್ಕಂಥ ಮಾತು ಹೇಳ್ತಾರೆ. ಹೀಗೆ ಇಲ್ಲಿ ಲಂಬನ ಸೂತ್ರದ ಮುಖ ಮುಖೇನ ತಟಸ್ಥ ಲಕ್ಷಣದ ಮುಖಾಂತರವಾಗಿ ಜಗತ್ತಿಗೆ ಆಶ್ರಯನಾದವನು ಅವನೇ. ಅದಕ್ಕೆ ಜಗತ್ತಿಗೆ ಆಶ್ರಯ ಯಾರಪ್ಪ ಅಂದ್ರೆ ಪರಮಾತ್ಮನೇ. ಉದಾಹರಣಾರ್ಥ ನಾವು ಇಲ್ಲಿ ಕೂತ್ಕೊಂಡಿವಿ, ನಮ್ಮ ಸಿಂಹಾಸನಕ್ಕೆ ಆಶ್ರಯ ಯಾವುದಪ್ಪ ಅಂದ್ರೆ ಭೂಮಿ ಅದ. ಆ ಭೂಮಿಗೆ ಆಶ್ರಯ ಯಾವುದು? ನೀರದ. ನೀರಿಗೆ ಆಶ್ರಯವಾದದ್ದು ಅಗ್ನಿ ಅದ. ಅಗ್ನಿಗೆ ಆಶ್ರಯವಾದದ್ದು ವಾಯು. ವಾಯುವಿಗೆ ಆಶ್ರಯವಾಗಿದ್ದು ಮಾಯ, ಆಕಾಶ. ಆಕಾಶಕ್ಕೆ ಆಶ್ರಯವಾಗಿದ್ದು ಮಾಯೆ. ಮಾಯೆಗೆ ಆಶ್ರಯವಾಗಿದ್ದು ಪರಮಾತ್ಮ. ಪರಮಾತ್ಮನಿಗೆ ಆಶ್ರಯವಾದ ಯಾವುದಪ್ಪ ಅಂದ್ರೆ ಬೇರೆ ಯಾವುದೆಲ್ಲ, ಅವನು ನಿರಾಶ್ರಯ, ಎಲ್ಲಕ್ಕೂ ಆಶ್ರಯ ಅವನೇ ಅಂತ ಹೇಳ್ತೀವಲ್ಲ. ಹಾಗೆ ಹದಿನಾಲ್ಕು ಲೋಕಗಳೇನದವಲ್ಲ, ಇವೆಲ್ಲ ಲೋಕಗಳಿಗೆ ಆಶ್ರಯ ಆಗಿರ್ತಕ್ಕಂಥವನು, ಆಧಾರವಾಗಿರ್ತಕ್ಕಂಥವನು, ಅಧಿಷ್ಠಾನವಾಗಿರ್ತಕ್ಕಂಥವನು ಯಾರು? ಅವನಿಗೇನೆ ಪರಬ್ರಹ್ಮ ಪರಮಾತ್ಮ ಅಂತಕ್ಕಂಥ ಮಾತನ್ನ ಈ ಲಂಬನ ಸೂತ್ರದ ಹೇಳ್ತಾರೆ. ಸೂತ್ರದ ವಿಶ್ಲೇಷಣೆ ಇನ್ನೂ ಬೇಕಾದಷ್ಟು ಮಾಡ್ಲಿಕ್ಕೆ ನಿಮ್ಗೆ ಸುಮ್ಮ ಸಂಕ್ಷಿಪ್ತವಾಗಿ ಲಂಬನ ಸೂತ್ರದ ಮುಖಾಂತರವಾಗಿ ಘಂಟಾಕರ್ಣ ಶಿವಾಚಾರ್ಯರು ವ್ಯಾಸನಿಗೆ ಹೇಳ್ತಾರೆ. ಇದು ಒಂದು ಸೂತ್ರದ ಉಪದೇಶ ಪಡೆದಿರ್ತಕ್ಕಂಥ ಕೃಷ್ಣದ್ವೈಪಾಯನ ಅವ ಎಷ್ಟು ದೊಡ್ಡ ಜ್ಞಾನಿ ಇದ್ದ ಅಂತ ತಿಳ್ಕೊಂಡು ಕೇಳಿದ್ರೆ, ಈಶ್ವರ ಸ್ವರೂಪವನ್ನು ಸೂತ್ರದಿಂದನೂ ಹೇಳ್ತಾನೆ. ಆ ಈಶ್ವರನ ನಾವು ಬೇರೆ ಬೇರೆ ರೂಪದಿಂದ ನೋಡ್ತೀವಲ್ಲ. ಕೆಲವರು ಗಣಪತಿಯಿಂದ ನೋಡ್ತೀವಿ, ಕೆಲವು ದೇವಿ ಮುಖ ಅಂತ ನೋಡ್ತೀವಿ, ಕೆಲವು ವಿಷ್ಣು ಅಂತ ನೋಡ್ತೀವಿ, ಕೆಲವು ಶಿವ ಅಂತ ನೋಡ್ತೀವಿ. ಅದಕ್ಕೆ ಯಾರ್ಯಾರು ದೇವರನ್ನ ಯಾವ ಯಾವ ರೂಪದಲ್ಲಿ ನೋಡ್ಬೇಕಂತ ಅಪೇಕ್ಷೆ ಪಡ್ತಾರೋ ಎಲ್ಲರಿಗೂ ಸಮಾಧಾನ ಆಗ್ಬೇಕಂತ ತಿಳ್ಕೊಂಡು ಹದಿನೆಂಟು ಪುರಾಣಗಳ ಮುಖಾಂತರವಾಗಿ ದೇವರ ಸ್ವರೂಪವನ್ನು ವರ್ಣನೆ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ವ್ಯಾಸ ಪಡ್ಕೊಂತಾನೆ. ಅಂದ್ರೆ ಘಂಟಾಕರ್ಣ ಶಿವಾಚಾರ್ಯರಿಂದ ಲಂಬನ ಸೂತ್ರವನ್ನು ಸರಿಯಾಗಿ ತಿಳ್ಕೊಂಡಿರ್ತಕ್ಕಂಥ ವ್ಯಾಸ ಮಹರ್ಷಿ ವೇದಗಳನ್ನು ವಿಂಗಡಣೆ ಮಾಡ್ತಾನೆ, ಉಪನಿಷತ್ತುಗಳನ್ನು ಭಿನ್ನಪಡಿಸ್ತಾನೆ, ಬ್ರಹ್ಮಸೂತ್ರದ ರಚನೆ ಮಾಡ್ತಾನೆ, ಹದಿನೆಂಟು ಪುರಾಣಗಳನ್ನು ಸೃಷ್ಟಿ ಮಾಡ್ತಾನೆ. ಇಷ್ಟೆಲ್ಲ ಜ್ಞಾನ ಪಡ್ಕೊಂಡಿರ್ತಕ್ಕಂಥ ವ್ಯಾಸ ಇವತ್ತೆಷ್ಟು ಪ್ರಸಿದ್ಧ ಅಂತ ತಿಳ್ಕೊಂಡು ಕೇಳಿದ್ರೆ, ಬಹುತೇಕ ವ್ಯಾ ಇದಕ್ಕೆ ಪೀಸ್ರಿ ಇದಕ್ಕೆ ವ್ಯಾಸಪೀಠ ಅಂತಾನೆ ಕರೀತಾರೆ. ಇದಕ್ಕೆ ನಾವೇನು ಕುಂತಿರೋದು ವ್ಯಾಸಪೀಠ. ವ್ಯಾಸಪೀಠ ಅಂದ್ರೆ ಏನು? ಸಣ್ಣ ಮಾತನ್ನು ಬಹಳ ವಿಸ್ತಾರವಾಗಿ ಹೇಳೋದು, ವ್ಯಾಸ ಮಾಡೋದಂತ ವಿಸ್ತಾರವಾಗಿ ಮಾಡ್ತಾರೆ, ಅದಕ್ಕೆ ನಾವು ವ್ಯಾಸ ಅಂತ ಕರ್ಕೊಂಡ್ಬಂದಾರೆ. ಹಾಗೆ ಜಗತ್ತಿನಲ್ಲಿ ಏನು ಜ್ಞಾನದಲ್ಲ, ಆ ಜ್ಞಾನವನ್ನು ಬಹಳ ವಿಸ್ತಾರವಾಗಿ ಮಾಡಿರ್ತಕ್ಕಂಥವನೇ ವ್ಯಾಸ. ಅದಕ್ಕೆ ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ ಅಂತ ಹೇಳ್ತಾರೆ.
ಯಾರೇ ಏನೇ ಪ್ರವಚನ ಮಾಡಿದರೂ ಕೂಡ ವ್ಯಾಸ ಹೇಳಿದ್ದನ್ನು ಬಿಟ್ಟು ಯಾರಿಗೆ ಹೇಳಕ್ಕೆ ಸಾಧ್ಯ ಆಗೋದಿಲ್ಲ. ಇಷ್ಟು ದೊಡ್ಡ ಜ್ಞಾನ ಬರಬೇಕಾದರೆ ಘಂಟಾಕರ್ಣ ಭಗವತ್ಪಾದರ ಕೃಪೆನೇ ಕಾರಣ ಅನ್ನುವಂಥ ಮಾತನ್ನು ಸಂಕ್ಷಿಪ್ತ ನಾವೆಲ್ಲ ತಿಳ್ಕೋರಿ. ಅದಕ್ಕೆ ಕೇದಾರ ಪೀಠದ ಘಂಟಾಕರ್ಣ ಶಿವಾಚಾರ್ಯರು ವ್ಯಾಸನಿಗೆ ಬೋಧಿಸ್ತಕ್ಕಂಥ ಲಂಬನ ಸೂತ್ರ ಅಂದ್ರೆ ಶಿವನ ತಟಸ್ಥ ಲಕ್ಷಣ ಎಲ್ಲಕ್ಕಿಂತಲೂ ಎತ್ತರ ಬೆಳತಕ್ಕಂಥ ಶಿವ ಆಗಿದ್ದಾನೆ. ಅದಕ್ಕೆ ನಾವೆಲ್ಲರೂ ಶಿವ ಆಗ್ಬೇಕಂದ್ರೆ ನಾವು ಎತ್ತರಕ್ಕೆ ಬೆಳಿಬೇಕು ಅಂತ. ಎತ್ತರಕ್ಕೆ ಬೆಳಿಬೇಕಂದ್ರೆ ಒಂದು ಹತ್ತಿಪ್ಪತ್ತು ಮಾಡಿ ಮನೆ ಕಟ್ಸಿ ಮ್ಯಾಲ ನಿಲ್ಲೋದಂತ ಅರ್ಥ ಅಲ್ಲ. ಅಂದ್ರೆ ಮಾನಸಿಕವಾಗಿ ನೀವೆಲ್ಲ ಬೆಳಿಬೇಕು, ಎಲ್ಲರನ್ನು ಪ್ರೀತಿಸುವಂಥವರಾಗಬೇಕು, ಎಲ್ಲರನ್ನು ಒಪ್ಪಿಕೊಳ್ತಕ್ಕಂಥವ್ರಾಗ, ಯಾರ ಜೊತೆಗೂ ದ್ವೇಷ ಮಾತ್ಸರ್ಯವನ್ನು ಮಾಡಲಾರದೆ ಯಾರು ಎಲ್ಲರನ್ನು ಪ್ರೀತಿಸ್ತಾರೆ ಅವರು ಎಲ್ಲಕ್ಕಿಂತಲೂ ಎತ್ತರ ಬೆಳೆದಂಗೆ ಅವರೇ ದೇವರ ರೂಪ ಅನ್ನುವಂಥ ಮಾತನ್ನು ತಿಳಿಸಿ ಇವತ್ತಿನ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.